ಈಶ್ವರನನ್ನು ಕಾಲವೆನ್ನುತ್ತಾರೆ, ಈಶ್ವರನನ್ನು ಪ್ರಾಣಹರಣ ಮಾಡುವ ಭಗವಂತ ಅನ್ನುತ್ತಾರೆ. ಆದರೆ ಯಾರೂ ಅವನ ಒಳಾರ್ಥವನ್ನು ತಿಳಿದಿಲ್ಲ. ಆ ತಂದೆ ಎಲ್ಲ ಮಕ್ಕಳಿಗೂ ಸನ್ಮಂಗಳವನ್ನು ಉಂಟು ಮಾಡುತ್ತಾನೆ ಮತ್ತು ಮಕ್ಕಳಿಗಾಗಿ ಬೇಕಾಗುವಂಥ ಎಲ್ಲ ವರವನ್ನು ನೀಡುತ್ತಾನೆ. ಅವನಾಗಿಯೇ ನಿಮಗೆ ಬಂದು ಆಯು, ಆರೋಗ್ಯ, ಐಶ್ವರ್ಯ ಕೊಡುತ್ತಾನೆ. ನಮ್ಮನ್ನು ಕರುಣಿಸಿದ, ನಮ್ಮನ್ನು ಜನ್ಮಿಸಿದ ಬ ಬ್ರಹ್ಮದೇವ ನಮಗೆ ಯಾವುದಾದರೂ ಒಂದು ವರವನ್ನು ನೀಡಿದರೂ ಸಹ ಶಿವ ಅದನ್ನು ನಮಗೆ ಯಾವ ರೀತಿಯಲ್ಲಿ ಬೇಕೋ ಅದನ್ನು ಅನುಕೂಲವಾಗಿರುವಂಥ ರೀತಿಯಲ್ಲಿ ನಮಗೆ ಮಾರ್ಪಾಡು ಮಾಡುತ್ತಾನೆ. ಈಶ್ವರ ಎಂದರೆ ಪ್ರೀತಿ, ಸರ್ವೇಶ್ವರ ಅಂದರೆ ಪ್ರೀತಿ, ಗಂಗ ಜಟಾಧರ ಅಂದರೆ ಪ್ರೀತಿ. ಆ ಸರ್ವೇಶ್ವರ, ನಂಜುಂಡ, ಎಲ್ಲ ಸಕಲ ಈಶ್ವರನ ಆಶೀರ್ವಾದ ಅಂಶ ಎಲ್ಲ ಒಂದೇ. ನಾ ನಾಮ ಹಲವು, ಒಂದೇ ಒಂದೇ ಜೀವ ಅನ್ನುವಂತೆ ಆ ಈಶ್ವರ ನಮ್ಮನ್ನು ಸದಾಕಾಲ ಸಲಹುತ್ತಾನೆ. ಆ ತಂದೆಗೆ ಬೇಕಾಗಿರುವುದೇನೆಂದರೆ ಧರ್ಮವೋ ರಕ್ಷತಿ ರಕ್ಷಿತಃ. ಅಂದರೆ ನಾವು ಧರ್ಮವನ್ನು ರಕ್ಷಿಸಿದರೆ ಧರ್ಮ ನಮ್ಮನ್ನು ರಕ್ಷಿಸುತ್ತದೆ. ನಾವು ರಕ್ಷಣೆ ಮಾಡುತ್ತೇವೆ ಅಂತ ನಾವು ಪ್ರಮಾಣ ವಚನ ಮಾಡಿದ್ದಲ್ಲಿ ನಮ್ಮ ಮನೆಯಲ್ಲಿ ದೀಪವನ್ನು ಬೆಳಗುವುದು, ಭಗವಂತನ ಧ್ಯಾನಿಸುವುದು ಮಾಡಿದರೆ ಆ ಸರ್ವೇಶ್ವರ ಖಂಡಿತ ಆ ಧರ್ಮವನ್ನು ಮೀರದೆ ನಮಗೆ ಧರ್ಮಾತ್ಮನಾಗಿ ನಮ್ಮನ್ನು ಕಾಪಾಡುತ್ತಾನೆ. ಸತ್ಯವನ್ನು ಬಿಡವಾ ಮಂಜುನಾಥ ಅಂದರೆ ಪ್ರಮಾಣ ಮಾಡಿ ಮಂಜುನಾಥನ ಆಣೆ ಅಂತ ನಾವು ಯಾವಾಗನ ಮಾಡಿದ್ದಲ್ಲಿ ಅವನು ಸದಾಕಾಲ ನಾವು ಅಂದುಕೊಂಡ ರೀತಿಯಲ್ಲಿ ನಾವು ಮಾಡಿರುವಂತಹ ಪ್ರಮಾಣವಚನಗಳನ್ನು ನೆರವೇರಿಸುತ್ತಾನೆ. ಅವನು ವಿಶೇಷ ರೂಪದಲ್ಲಿ ಭಿಕ್ಷುಕನ ರೂಪದಲ್ಲಿ ಬಂದು ನಮ್ಮನ್ನು ಪರೀಕ್ಷಿಸುತ್ತಾನೆ. ಹಾಗಾಗಿ ನೀವು ಯಾರಾದರೂ ಎಲ್ಲ ಹಸಿವು ಒಂದು ಬಂದಾಗ ಶಿವಾರ್ಪಣ ವಸ್ತು ಎಂದು ಈಶ್ವರನಿಗೆ ನೀವು ಪ್ರಸಾದ ನೈವೇದ್ಯ ಮಾಡಿರುವ ರೀತಿಯಲ್ಲಿ ಬರುವಂಥ ತಿರುಕನಾಗಿರಬಹುದು, ಬೇಡಿರುವಂಥವರಾಗಿರಬಹುದು, ಬಾಯಾರಿಕೆಯಿಂದ ಬರುವಂಥವರಾಗಿರಬಹುದು, ಮಕ್ಕಳಾಗಿರಬಹುದು, ವೃದ್ಧರಾಗಿರಬಹುದು, ಯಾರು ದೇಹಿಯಿಂದ ಬಂದಲ್ಲಿ ಅವರಿಗೆ ಹೊಟ್ಟೆ ತುಂಬುವಂತು ಮಾಡಿದರೆ ಅದೇ ಈಶ್ವರನಿಗೆ ಅರ್ಪಣೆ. ಅದನ್ನೇ ಶಿವಾರ್ಪಣ ಮಸ್ತು ಎಂದು ನಾವು ಹೇಳುತ್ತೇವೆ. ಹೀಗಾಗಿ ಈಶ್ವರನನ್ನು ಬೇಡಿದರೆ ನಮಗೆ ಸಕಲೈಶ್ವರ್ಯ ಸಿದ್ಧಿಸುತ್ತದೆ. ಮಲ್ಲಿಕಾರ್ಜುನ ಅಂದರೆ ತಿಂಗಳ ಸೋಮವಾರದಲ್ಲಿ ಬರುವಂಥ ಮಂಜುನಾಥ ಮಾತ್ರ ಅಲ್ಲ, ನಾವು ಪ್ರತಿದಿನ ಭಗವಂತನನ್ನು ಧ್ಯಾನ ಮಾಡಬೇಕು. ತಾವು ನೋಡಿದಲ್ಲಿ ಬೇರೆ ಧರ್ಮದಲ್ಲಿ ವಾರಕ್ಕೆ ಒಂದು ದಿನವಾದರೂ ಎಲ್ಲ ದೇವಸ್ಥಾನಕ್ಕೆ ತೆರಳುತ್ತಾರೆ. ನಾನು ತಮ್ಮಲ್ಲಿ ಕಳಕಳಿಯಾಗಿ ಬೇಡಿಕೊಳ್ಳುವುದೇನೆಂದರೆ ನಾವು ನಮ್ಮ ಧರ್ಮವನ್ನು ಬಿಡಬಾರದು. ನಮ್ಮ ಧರ್ಮದಲ್ಲಿ ನಮಗೆ ಬೇಕಾಗಿರುವ ರೀತಿಯಲ್ಲಿ ನಮ್ಮ ಮುತ್ತೈದೆತನವನ್ನು ನಾವು ಕಾಪಾಡಿಕೊಳ್ಬೇಕು. ಮುತ್ತೈದೆತನವೆಂದರೆ ಹಣೆಯಲ್ಲಿರುವ ಕುಂಕುಮ ಆಗಿರಬಹುದು, ಕೈಯಲ್ಲಿರುವ ಗಾಜಿನ ಬಳೆಯಾಗಿರಬಹುದು, ಕಾಲಲ್ಲಿ ಹಾಕಿರುವ ಉಂಗುರವಾಗಿರಬಹುದು, ಕತ್ತಲ್ಲಿ ಧರಿಸುವ ತಾಳೆಯಾಗಿರ್ಬೋದು, ತಲೆಯಲ್ಲಿ ಮುಡಿದಿರುವ ಹೂವಾಗಿರಬಹುದು. ಇವೆಲ್ಲ ಮುತ್ತೈದೆಯರ ಲಕ್ಷಣ. ನಮ್ಮ ಧರ್ಮ ಸನಾತನ ಧರ್ಮ, ನಮ್ಮ ಹಿಂದೂ ಧರ್ಮ ವಿಶೇಷವಾಗಿರುವ ಧರ್ಮ. ನಮ್ಮ ಧರ್ಮವನ್ನು ನಾವು ಮೀರಬಾರದು. ವಿದ್ಯೆ ಗಂಡು ಹೆಣ್ಣು ಸಮಾನ ಸತ್ಯ, ಅದನ್ನು ಒಪ್ಪಿಕೊಳ್ಳುತ್ತೇನೆ. ನಾನೂ ವಿದ್ಯಾವಂತೆ. ಹಾಗಾದರೆ ನಾನು ಏನು ಕೇಳಿಕೊಳ್ಳುತ್ತೇನೆ ಎಂದರೆ, ನಮ್ಮ ಧರ್ಮವನ್ನು ಮೀರಿದರೆ ಓದು, ಬರಹ, ಐಶ್ವರ್ಯ ಐಶ್ವರ್ಯ ನಾವು ಮಾಡುವಂಥ ಎಲ್ಲ ಕೆಲಸಗಳು, ನಾವು ಏನೇ ಮಾಡೋದಾದರೂ ನಮ್ಮ ಸ್ತ್ರೀ ಧರ್ಮವನ್ನು ಕಾಪಾಡಿಕೊಂಡು ನಮ್ಮ ಸನಾತನ ಧರ್ಮದ ಪ್ರಕಾರವಾಗಿ ನಾವು ನಮ್ಮ ಉಡುಪುಗಳನ್ನು ಧರಿಸಿದರೆ ಬಹಳ ಸಂತೋಷವಾಗುತ್ತದೆ. ಎಲ್ಲಿ as in Rome be in Rome as the Romans do ಅನ್ನುವ ಗಾದೆಯ ಪ್ರಕಾರ ನಾವು ರೋಮನ್ಲಿರುವಾಗ ರೋಮರ ತರಹ ನಾವು ಬಟ್ಟೆ ಧರಿಸಬೇಕೆನ್ನುತ್ತಾರೆ. ಆದರೆ ನಾನು ತಮ್ಮಲ್ಲಿ ಬೇಡಿಕೊಳ್ಳುವುದೇನೆಂದರೆ, ಸನಾತನದ ಧರ್ಮದಲ್ಲಿ ನಮ್ಮ ಉಡುಪುಗಳನ್ನು ನಾವು ಧರಿಸಿ ನಾವು ನಮ್ಮ ಸಂಸ್ಕೃತಿಯನ್ನು ಬೆಳೆಸೋಣ. ತಾವು ನೋಡಿರುವ ಹಾಗೆ ಎಷ್ಟೋ ಪರಕೀಯರು, ಫಾರಿನ್ನವರು ಎಲ್ಲ ಬಂದು ಇಲ್ಲಿ ನಮ್ಮ ಸೀರೆಗಳನ್ನು ಉಟ್ಟು, ನಮ್ಮ ಉಡುಪುಗಳನ್ನು ಉಟ್ಟು ವಿಶೇಷವಾಗಿ ಸಂತೋಷ ಪಡುತ್ತಾರೆ. ಅವರು ನಮ್ಮ ಸನಾತನ ಹಿಂದೂ ಧರ್ಮವನ್ನು ಪ್ರೀತಿಸಿ ರಕ್ಷಿಸಲು ನೋಡುವಾಗ ನಾವು ನಮ್ಮ ಧರ್ಮವನ್ನು ರಕ್ಷಿಸಿಕೊಳ್ಳಬಾರದೆ? ವಿನಮ್ರತೆಯಿಂದ ಕೇಳಿಕೊಳ್ಳುತ್ತೇನೆ. ನಾವು ಓದಬಹುದು, ಗಾಡಿ ಓಡಿಸ್ಬೋದು, ಕಾರ್ ಓಡಿಸ್ಬೋದು, ನಾವು ಏನೇ ಮಾಡಿದರೂ ನಮ್ಮ ಧರ್ಮವನ್ನು ಮೀರದೆ ನಾವು ನಮ್ಮ ಸನಾತನ ಧರ್ಮದಂತ ಹೆಮ್ಮೆಯಿಂದ ನಾವು ಹಿಂದೂಗಳೆಂದು ಹೇಳಿಕೊಳ್ಳೋಣ. ನಮಸ್ಕಾರ.